ನಮಸ್ಕಾರ. ಕರಾವಳಿ ಮಲೆನಾಡು ಭಾಗದಲ್ಲಿ ಸರ್ವೇ ಸಾಧಾರಣವಾಗಿ ಮಾಡುವಂಥ ಸೌತೆಕಾಯಿ ದೋಸೆ ನಾನಿವತ್ತು ಮಾಡ್ತಾಯಿದ್ದೀನಿ. ಈ ದೋಸೆ ಜೊತೆ ಪಲ್ಯನೋ ಸಾಗುನೋ ಮಾಡಬೇಕಂತ ಇಲ್ಲ, ಹುದುಗು ಬರಿಸ್ಬೇಕಾಗಿಲ್ಲ, ಹಾಗಂತ ಸೋಡಾನೂ ಹಾಕಲ್ಲ. ತರಕಾರಿ ದೋಸೆ ಆಗಿರೋದ್ರಿಂದ ಆರೋಗ್ಯಕರವಾದ ದೋಸೆ ಇದು. ಎಳೆಯದಾದಂಥ ಸೌತೆಕಾಯಿ ಹದವಾಗಿ ಬೆಂದು ಬಾಯಿಗೆ ಸಿಗ್ತಾ ಇದ್ದರೆ ಬಹಳ ರುಚಿಯಾಗಿರುತ್ತೆ. ಸಣ್ಣ ಮಕ್ಕಳು ಕೂಡ ಖಂಡಿತ ಇಷ್ಟಪಟ್ಟು ತಿಂತಾರೆ. ನೀವು ಇದುವರೆಗೂ ಈ ರೀತಿ ಸೌತೆಕಾಯಿ ದೋಸೆ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಒಂದು ಸಲ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ನಾನು ಎರಡು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಎರಡು ಸಲ ಚೆನ್ನಾಗಿ ತೊಳಿತಾ ಇದ್ದೀನಿ. ನಾನು ಮಾಮೂಲಿ ಸೋನಾ ಮಸೂರಿ ಅಕ್ಕಿಯಿಂದ ಮಾಡ್ತಾಯಿದ್ದೀನಿ. ದೋಸೆ ಅಕ್ಕಿಯಿಂದನೂ ಮಾಡಬಹುದು, ಎರಡರಲ್ಲೂ ಚೆನ್ನಾಗಾಗತ್ತೆ. ಒಂದು ಕಾಲು ಚಮಚದಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಒಂದು ಐದು ಗುಂಟೂರು ಮೆಣಸಿನ್ಕಾಯಿ, ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ನೆನೆಸ್ತೀನಿ. ಮೆಣಸಿನ್ಕಾಯಿ ಅಕ್ಕಿ ಜೊತೆ ನೆಂದರೆ ಮೆಣಸಿನ್ಕಾಯಿನ ರುಬ್ಬೋದು ಸುಲಭ ಆಗುತ್ತೆ. ಮೆಣಸಿನ್ಕಾಯಿ ಬದಲು ಬೇಕಂದರೆ ಆಮೇಲೆ ಅಚ್ಕಾರದ ಪುಡಿನೂ ಹಾಕಬಹುದು. ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆದ್ರೆ ಸಾಕು. ನೋಡಿ, ಅಕ್ಕಿ ಈಗ ಮೆತ್ತಗೆ ನೆಂದಿದೆ. ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ರುಬ್ಕೊಳ್ಬೇಕು. ನಾನು ಹೀರೆಕಾಯಿ ದೋಸೆ, ದೊಡ್ಡ ಪತ್ರೆ ದೋಸೆ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ಬೇಕಾದರೆ ಒಂದು ಸಲ ನೋಡಿ. ಈಗ ಮಸಾಲೆಗಳನ್ನು ಹಾಕಬೇಕು. ಒಂದರಿಂದ ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ, ಉಪ್ಪು, ಹುಣಸೆಹಣ್ಣು ಇದಿಷ್ಟು ತೊಗೊಂಡಿದ್ದೀನಿ. ಬೇಕಾದರೆ ಜೊತೆಗೆ ಒಂದು ಸ್ವಲ್ಪ ಇಂಗು ಮತ್ತು ಶುಂಠಿನೂ ಹಾಕಬಹುದು. ಮತ್ತು ಒಂದು ಮುಕ್ಕಾಲು ಬಟ್ಲು ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಳ್ತೀನಿ. ಅವಶ್ಯಕತೆ ಅನಿಸಿದ್ರೆ ಆಮೇಲೆ ಹಾಕಿದ್ರಾಯಿತು. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ನಾನಿಲ್ಲಿ ರುಬ್ಬಕ್ಕೆ ಅಕ್ಕಿ ನೆನೆಸಿರೋ ನೀರನ್ನೇ ಉಪಯೋಗಿಸ್ತಾ ಇದ್ದೀನಿ. ಹಿಟ್ಟಿನ ಹದ ತುಂಬ ನೀರಾಗಿರಬಾರ್ದು, ಒಂದು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಈ ಹಿಟ್ಟಿನಲ್ಲಿ ನಾವು ಸೌತೆಕಾಯಿನ ಅದ್ದಿ ದೋಸೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿ ಇದ್ರೇ ಒಳ್ಳೆಯದು. ನೋಡಿ, ಹಿಟ್ಟಿನ ಹದ ಈ ರೀತಿ ಬರಬೇಕು. ಇಷ್ಟೇ, ಹಿಟ್ಟಿಗೆ ಇನ್ನೇನೂ ಬೇಡ, ಹುದುಗು ಬರ್ಸಿಲ್ಲ, ಸೋಡದ ಅವಶ್ಯಕತೆಯೂ ಇಲ್ಲ. ನಾನು ಒಂದು ಎಳೆಯದಾದಂಥ ಸೌತೆಕಾಯಿ ತೊಗೊಂಡಿದ್ದೀನಿ. ಸೌತೆಕಾಯಿ ಕಹಿ ಇರಬಾರ್ದು, ಆದಷ್ಟು ಎಳೆಯದಾಗಿರಬೇಕು. ಆಗ ದೋಸೆ ತುಂಬ ರುಚಿಯಾಗತ್ತೆ. ಸೌತೆಕಾಯಿ ಕಹಿ ತೆಗೆದು ಸಿಪ್ಪೆನೂ ತೆಕ್ಕೊಳ್ಬೇಕು. ಸಿಪ್ಪೆ ತೆಗೆದು ದೋಸೆ ಮಾಡೋದೇ ಒಳ್ಳೆಯದು, ಯಾಕೆಂದರೆ ಸಿಪ್ಪೆ ಸಮೇತ ಮಾಡಿದ್ರೆ ಸಿಪ್ಪೆ ಬೇಯೋಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ತಗೊಳುತ್ತೆ. ಅಕಸ್ಮಾತ್ ಸೌತೆಕಾಯಿ ಬೆಂದು ಸಿಪ್ಪೆ ಬೇಯದೇ ಇದ್ದರೆ ದೋಸೆ ಅಷ್ಟು ರುಚಿ ಇರಲ್ಲ. ಮತ್ತು ತುಂಬ ತೆಳ್ಳಗೆ ಸ್ಲೈಸ್ ಮಾಡ್ಕೋಬೇಕು. ಸೌತೆಕಾಯಿ ಸ್ಲೈಸ್ ತೆಳ್ಳಗಿದ್ದಷ್ಟು ಬೇಗನೆ ಬೇಯತ್ತೆ. ನೋಡಿ, ಇಷ್ಟು ತೆಳ್ಳಗಿರಬೇಕು. ಬೇಕಾದರೆ ನೀವು ಸ್ಲೈಸರ್ನಲ್ಲೂ ಸ್ಲೈಸ್ ಮಾಡ್ಕೊಳ್ಬಹುದು. ಈಗ ಒಂದೊಂದೇ ಸ್ಲೈಸ್ನ ದೋಸೆ ಹಿಟ್ಟಿನಲ್ಲಿ ಅದ್ದುಬಿಟ್ಟು ಕಾದ ಹೆಂಚಿನ ಮೇಲೆ ಇಡ್ತಾ ಬರಬೇಕು. ಮೊದಲೇ ಒಂದು ಸ್ವಲ್ಪ ಎಣ್ಣೆ ಹಾಕಿದರೆ ಒಳ್ಳೆಯದು. ನಾನು ತೋರಿಸ್ತಾ ಇರೋ ರೀತಿ ಒಂದೊಂದೇ ಸ್ಲೈಸ್ ಇಡ್ತಾ ಬರಬೇಕು. ಆದಷ್ಟು ಹತ್ತಿರ ಹತ್ರನೇ ಇಟ್ಕೊಂಡು ಬರಬೇಕು.
ಅಕಸ್ಮಾತ್ ಮಧ್ಯದಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಗ್ಯಾಪ್ ಇದ್ದರೆ ಒಂಚೂರು ಹಿಟ್ಟು ಹಾಕಿಬಿಟ್ಟು ಅದನ್ನು ಮುಚ್ಕೊಳ್ಬಹುದು. ಒಂದು ಅರ್ಧ ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ, ಅಷ್ಟೇ ಸಾಕು ಇದಕ್ಕೆ. ಮುಚ್ಚಿಟ್ಟು ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಳ್ಬೇಕು. ಮತ್ತು ಈ ದೋಸೆನ ಹೆಂಚಿನಿಂದ ತೆಗೆಯೋದು ಕಷ್ಟ ಆಗಲ್ಲ, ಸುಲಭವಾಗಿ ಬಂದ್ಬಿಡುತ್ತೆ. ಎಲ್ಲ ಕಡೆ ಹದವಾಗಿ ಬೇಯಿಸ್ಕೊಳ್ಬೇಕು. ತಿರುಗಿಸಿ ಹಾಕಿ ಎರಡೂ ಕಡೆ ಬೇಯಿಸ್ಕೊಳ್ಬೇಕು. ಈಗ ರುಚಿ ರುಚಿಯಾದ ಸೌತೆಕಾಯಿ ದೋಸೆ ತಿನ್ನೋಕ್ಕೆ ಸಿದ್ಧವಾಗಿದೆ. ನಾವೆಲ್ಲ ಮಸಾಲೆಗಳನ್ನು ಹಾಕಿರೋದ್ರಿಂದ ಇದ್ರ ಜೊತೆಗೇನೂ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನೀವು ಖಂಡಿತ ಒಂದು ಸಲ ಈ ದೋಸೆ ಟ್ರೈ ಮಾಡಿ ಹೇಗೆ ಬಂತು, ನಿಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯ್ತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.